ಹಾಯ್ ಹಲೋ ನಮಸ್ಕಾರ, welcome back to my YouTube channel V R Vishnu Kannada vlogs. ನಾನು ದೀಪಾ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ಆರು ಗಂಟೆಯಿಂದ ಡೈಲಿ ಲಾಗ್ನ, ನನ್ನ ರುಟೀನ್ನ ಎಲ್ಲ ಶೇರ್ ಮಾಡ್ಕೊತೀನಿ. ಸೊ ಯಾರು ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಾ, ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡ್ದಿರಾ ನನ್ನೆಲ್ಲ ವಿಡಿಯೋನು ವಾಚ್ ಮಾಡ್ಬೋದು. ಸೊ ಬೆಳಗ್ಗೆ ಒಂದು half an hour one hour walk ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಟೈಮ್ ಸಿಕ್ಕಿದ್ರೆ ಮಿಸ್ ಮಾಡ್ದಿರಾ ಒಂದು half an hour one hour walk ಮಾಡಿ. ಸೊ ಇವಾಗ ನಾನು ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿಕೊಂಡು ಕೆಳಗಡೆ ಬಂದೆ. ನಮ್ಮ ಮನೆಯಲ್ಲಿರೋ ಬೆಕ್ಕುಗಳೆಲ್ಲ ಬಂದು ಇಲ್ಲಿ ಸೇರ್ಕೊಂಡಿದೆ. ಮೊನ್ನೆ ವಿಡಿಯೋದಲ್ಲಿ ತೋರಿಸಿ ತೋರಿಸಿದ್ನಲ್ವ, ಮೇಲೆ ಟೆರೆಸ್ ಮೇಲೆ ಇತ್ತು. ಸೊ ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಿದೆ ಇವಾಗ ಕೆಳಗಡೆದಕ್ಕೆ. ಇದು ಬಟ್ಟೆ ಬಂದು ಶೂ ಒರ್ಸೋಕೆ ಇಟ್ಟಿರೋದು, ಆ ಬಟ್ಟೆನ ತಗೊಂಡು ಹಾಸ್ಕೊಂಡು ಎಲ್ಲ ಬೆಕ್ಕುಗಳು ಇಲ್ಲಿ ಮಲ್ಕೊಂಡಿದ್ದಾವೆ ನೋಡಿ. ಸೊ ಇವಾಗ ಬಂದು ಒಂದು ಗ್ಲಾಸ್ ಬಿಸಿನೀರು ಕುಡಿತಾ ಇದ್ದೀನಿ. ಮಾರ್ನಿಂಗ್ ಬಿಸಿನೀರು ಕುಡಿಯೋದ್ರಿಂದ ಸೊ ನಮ್ಮ ಜೀರ್ಣಶಕ್ತಿ ಚೆನ್ನಾಗಿ ಇರುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ಒಂದು ಗ್ಲಾಸ್ ಬಿಸಿನೀರು ಕುಡೀರಿ. ಯಜಮಾನ್ರಿಗೆ ಟೀ ಇಟ್ಟಿದ್ದೀನಿ, ಹಾಗೆ ರಾತ್ರಿ ಉಳ್ದಿರೋ ಸಾರನ್ನ ಬಿಸಿ ಇಡ್ತಾ ಇದ್ದೀನಿ ಇಲ್ಲಿ. ಸೊ ಹಾಗೆ ಇವಾಗ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ಮಾಡ್ಕೊತಾ ಇದ್ದೀನಿ. ನೆನ್ನೆನೇ ಅಕ್ಕಿ ನೆನೆ ಹಾಕಿ ರಾತ್ರಿ ರುಬ್ಬಿಟ್ಟಿದೆ, ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಎರಡೇ ಹಾಕಿರೋದು, ಇಡ್ಲಿ ಕನ್ ಇಡ್ಲಿಗೆ ಮಾಡ್ತಾ ಇರೋದಲ್ವಾ, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಅಕ್ಕಿ ಮತ್ತು ಉದ್ದಿನ ಕಾಳು ಇವೆರಡೇನೆ ನೆನೆಸ್ಬಿಟ್ಟು ರುಬ್ಬಿ ರಾತ್ರಿ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೆ. ಇವಾಗ ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಇವಾಗ ಇಡ್ಲಿ ಮಾಡ್ಕೊಬೇಕು. ಹಾಗೆ ಇವತ್ತು ಸಾಂಬಾರೂ ಮಾಡ್ಕೊಬೇಕು ಇಡ್ಲಿಗೆ. ರೆಸಿಪಿನೂ ಶೇರ್ ಮಾಡ್ಕೊತೀನಿ. ಚಟ್ನಿ ಮಾಡ್ಕೊತಾ ಇಲ್ಲ ಇವತ್ತು, ಮಕ್ಕಳು ಚಟ್ನಿ ಬೇಡ ಸಾಂಬಾರು ಮಾಡು ಮಮ್ಮಿ ಅಂದರು. ಹಾಗಾಗಿ ಸಾಂಬಾರು ಮಾಡಿ ಇಡ್ಲಿ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಇಡ್ಲಿ ಅಂದರೆ ಫೇವ್ರೇಟು, ದಿನ ಇಟ್ಟರೇನು ಇಡ್ಲಿನ ತಿಂತಾಳೆ. ಸೊ ಅವಳೇ ಹೇಳಿದ್ದು ಇಡ್ಲಿ ಮಾಡು ಮಮ್ಮಿ, ತುಂಬ ದಿನ ಆಯಿತು. ತುಂಬ ದಿನ ಆಗಿಲ್ಲ, ಮೊನ್ನೆನೇ ದೋಸೆ ಮಾಡಿದ್ದು, ಅವತ್ತು ಇಡ್ಲಿ ಮಾಡಿಲ್ಲ, ಅದು ದೋಸೆಗಂತಾನೆ ಹಾಕಿದ್ದಿದ್ದು. ನಾನು ಇಡ್ಲಿಗೆ ಹಾಕುವ ಟೈಮಲ್ಲಿ ಬೇರೆ ಈ ಅಕ್ಕಿ ಮತ್ತು ಉದ್ದಿನ ಕಾಳು ಎರಡು ಹಾಕಿ ಇಡ್ಲಿ ಮಾಡ್ತೀನಿ. ದೋಸೆಗೆ ಬಂದು ಸ್ವಲ್ಪ ಮಸಾಲೆ ಐಟಮ್ ಮತ್ತು ಅವಲಕ್ಕಿ ಅದನ್ನೆಲ್ಲ ಹಾಕಿ ಮಾಡ್ತೀನಿ. ಹಾಗಾಗಿ ಸೊ ಸ್ವಲ್ಪ ನೋಡಿ ಈ ತಪ್ಪಲೆ ಎಷ್ಟಿದೆಯೋ ಅಷ್ಟೇ ಮಾಡ್ಕೊಂಡಿರೋದು ಹಿಟ್ಟು, ಇಷ್ಟು ಬಿಟ್ಟರೆ ಇನ್ನು ಎಕ್ಸ್ಟ್ರಾ ಹಿಟ್ಟಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಕರೆಕ್ಟಾಗಿ ಆಯಿತು ನನಗೆ. ಸೊ ಇವಾಗ ಇಡ್ಲಿ ಎಲ್ಲನೂ ಅದ್ರ ಪ್ಲೇಟ್ಗೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಫಸ್ಟ್ ಇಡ್ಲಿ ಇಟ್ಬಿಟ್ಟು ಆಮೇಲೆ ಸಾಂಬಾರು ಮಾಡಿಕೊಂಡ್ರೆ ಸರೋಗುತ್ತೆ. ಮಕ್ಕಳು ಮೂರು ಟೈಮ್ ಮೂರು ಟೈಮ್ ಹಾಕಿದ್ದೆ ಇಡ್ಲಿ, ಕರೆಕ್ಟಾಗಿ ಆ ತಪ್ಪಲೆ ತುಂಬ ಇದ್ದಿದ್ದು ಮೂರು ಟೈಮ್ ಸರೋಯ್ತು. ಒಂದು ಟೈಮ್ಗೆ ಬಾಕ್ಸ್ಗಾಯಿತು, ಇನ್ನೆರಡು ಟೈಮು ನಾವು ನಾಲ್ಕು ಜನ ತಿನ್ನೋದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಾಯಿತು. ಸೊ ಇವಾಗ ಯಜಮಾನ್ರಿಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಟೀ ಕೊಟ್ಟಿದ್ದಾಯಿತು. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಬಂದು ಹೆಸರು ಹೆಸರುಬೇಳೆ ಆದ್ರೂ ತೊಗೊಂಬೋದು. ಇಲ್ಲಿ ನಾನು ಹೆಸರು ಬೇಳೆ ಮತ್ತು ತೊಗರಿಬೇಳೆ ಮತ್ತು ಟೊಮೊಟೊ ಇವೆರಡು ಹಾಕಿ ಫಸ್ಟು ಕೂಗಿಸ್ಕೊತೀನಿ. ಚೆನ್ನಾಗಿ ಕೂಗಿಸ್ಕೊಂಡು ಅದು ಕೂಗೋ ಅಷ್ಟರಲ್ಲಿ ಇಲ್ಲಿ ಇಡ್ಲಿ ಒಂದು ಟ್ರಿಪ್ ಆಯಿತು. ಇವಾಗೆಲ್ಲ ಅದನ್ನು ಶಿಫ್ಟ್ ಮಾಡಿಕೊಂಡೆ. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಬೇರೆ ಅಕ್ಕಿ ಮತ್ತು ಉದ್ದಿನಕಾಳು ಹಾಕಿ ನೆನೆಸಿ ಮಾಡಿ ನೋಡಿ. ಎರಡು ಪಾವು ಅಕ್ಕಿಗೆ ಒಂದು ಮುಕ್ಕಾಲು ಪಾವಷ್ಟು ಉದ್ದಿನಕಾಳು ಹಾಕ್ಕೊಳ್ಳಿ, ಆವಾಗ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದು ಬರುತ್ತೆ. ನಾನು ಸೋಡಾ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಮಾಡಿರೋದು. ಸೊ ಇಲ್ಲಿ ನೋಡಿ ಸಾಂಬಾರಿಗೆ ಬೇಳೆ ಮತ್ತು ಟೊಮೊಟೊ ಚೆನ್ನಾಗಿ ಬೆಂದಿದೆ. ಇಡ್ಲಿ ಸಾಂಬಾರಿಗೆ ಬಂದು ತುಂಬ ತೆಳ್ಳಗಿರಬೇಕು ಸಾಂಬಾರು, ಆವಾಗೆ ಇಡ್ಲಿಗೆ ಅಬ್ಸರ್ವ್ ಆಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಆ ಟೊಮೊಟೊನೆಲ್ಲ ಮ್ಯಾಶ್ ಮಾಡಿಕೊಂಡೆ. ಇವಾಗ ನೀರು ಹಾಕ್ಕೊತೀನಿ. ತುಂಬ ತೆಳ್ಳಗೆ ಮಾಡ್ಕೊಬೇಕು, ತುಂಬ ತೆಳ್ಳಗೆ ಮಾಡ್ಕೊತೀನಿ ನಾನು. ಸೊ ನೀರು ನೋಡಿ ತುಂಬ ಹಟ್ಕೊಂಡಿದ್ದೀನಿ. ತೆಳ್ಳಗಿದ್ರೇ ಇಡ್ಲಿಗೆ ತುಂಬ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮಂದ ಇದ್ದರೆ ಸಾಂಬಾರು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇವಾಗ ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ನೀರು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಒಗ್ಗರಣೆ ಇಷ್ಟೇ ಸಿಂಪಲ್ಲಾಗಿ ಇಡ್ಲಿಗೆ ಸಾಂಬಾರು ರೆಡಿ ಆಯಿತು. ನಮ್ಮ ಮನೆಯಲ್ಲಿ ಈ ಥರ ತೆಳ್ಳಗೆ ಮಾಡಿದ್ರೇ ಅವ್ರಿಗೂ ತುಂಬ ಇಷ್ಟ ಆಗೋದು. ಸ್ವಲ್ಪ ಮಂದ ಮಂದಾಗಿ ಅಂಟಂಟಿದ್ರೆ ಇದೇನು ಹಿಂಗಿದೆ ಅಂತಾರೆ ಅವರು. ತಟ್ಟೆಗೆ ಇಡ್ಲಿ ಇಟ್ಕೊಂಡು ಅದ್ರ ಮೇಲೆ ಹಾಕ್ಕೊತಾರೆ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಸೊ ಸಾಂಬಾರು ರೆಡಿ ಆಯಿತು, ಮತ್ತು ಇಡ್ಲಿನೂ ರೆಡಿ ಆಯಿತು. ಮಕ್ಳ ಬಾಕ್ಸ್ಗೆಲ್ಲ ಕಟ್ತಾ ಇದ್ದೀನಿ, ಹಾಗೆ ಅವ್ರಿಗೆ ತಿನ್ನೋಕ್ಕೂ ಕೊಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಈ ಥರ ಇಡ್ಲಿ ಸಾಂಬಾರು ಮಾಡಿಕೊಂಡೆ. ಚಟ್ನಿ ನಮ್ಮ ಮನೇಲಿ ತುಂಬ ತಿನ್ನಲ್ಲ, ತಿಂತಾರೆ ಒಂದು ಸ್ವಲ್ಪ. ಏನೇ ಅಡುಗೆ ಮಾಡಲಿ ಎಲ್ಲನೂ ಖಾಲಿ ಆಗುತ್ತೆ, ಚಟ್ನಿ ಉಳಿದೋಗುತ್ತೆ. ನನಗೆ ಅದೇ ಬೇಜಾರು. ನಿಮ್ಮ ಮನೇಲೂ ಇದೇ ಥರ ಆಗುತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಾಗುತ್ತೆ ಅಂದರೆ ಚಟ್ನಿ ಬೇಕು ಅಂತಾರ, ಮಾಡ್ತೀನ, ಎಷ್ಟೇ ಕಮ್ಮಿ ಮಾಡು ಅದರಲ್ಲಿ ಮಿಗಿಲ್ಸೇ ಮಿಗಿಲ್ಸ್ತಾರೆ. ಮತ್ತು ಆ ಚಟ್ನಿನ ತಿನ್ನೋದೇ ಇಲ್ಲ. ಇಟ್ಕೊಂಡು ಎರಡು ದಿನ ಮೂರು ದಿನ ಫ್ರಿಜ್ಜಲ್ಲಿ ಇಟ್ರೇನೋ, ನಮ್ಮ ಮನೇಲಿ ಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೇನು ತಿನ್ನಲ್ಲ. ಅದು ನೋಡಿ ನೋಡಿ ಲಾಸ್ಟಿಗೆ ಡಸ್ಟ್ಬಿನ್ಗೆ ಹಾಕಬೇಕು. ಹಂಗಾಗಿ ನಾನು ಸೊ ಹಾಗಾಗಿ ಚಟ್ನಿ ಮಾಡೋಕ್ಕೆ ಹೋಗಲ್ಲ. ಅವ್ರನ್ನ ಕೇಳಿಬಿಟ್ಟು ಮಾಡ್ತೀನಿ, ಬೇಕು ಅಂದರೆ ಮಾಡೋದು, ಇಲ್ಲಾಂದರೆ ಮಾಡೋಕ್ಕೋಗಲ್ಲ. ಸೊ ಮಕ್ಕಳು ಟಿಫನ್ ಎಲ್ಲ ಕಟ್ಟೆ, ಹಾಗೆ ಅವ್ರಿಗೆಲ್ಲ ಊಟ ಕೊಟ್ಟಿದ್ದಾಯಿತು, ಅಂದರೆ ಟಿಫನ್ ಕೊಟ್ಟಿದ್ದಾಯಿತು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಮಧ್ಯಾಹ್ನ ಮತ್ತೆ ಏನು ವಿಡಿಯೋ ಇರಿಲ್ಲ. ಸೊ ಇವಾಗ ಮಧ್ಯಾಹ್ನದಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸಾಂಬಾರು ಇತ್ತಲ್ವ, ಹಾಗೆ ಸ್ವಲ್ಪ ಅನ್ನ ಮಾಡಿಕೊಂಡೆ. ಇಲ್ಲಿ ನೋಡಿ ನಮ್ಮನೆ ವಾರ್ಡ್ರೂಫ್ ಯಾವ ಥರ ಇದೆ, ಬಟ್ಟೆ ಎಲ್ಲ ತುರ್ಕಿ ತುರ್ಕಿ ಇಟ್ಟಿದ್ದಾರೆ. ನನ್ನ ಮಕ್ಕಳಿಗೆ ನಾನು ಮರ್ಚಿ ಮರ್ಚಿ ಸಾಕಾಗಿದೆ ಇವತ್ತು. ನನ್ನ ಮಗನಿಗೆ ನಿನ್ನ ಬಟ್ಟೆ ನೀನೇ ಮಡ್ಚಿಡು, ನಿನ್ಗೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ ಹೇಳ್ಬಿಟ್ಟು ಅವನ ಕೈಗೆ ಮಾರಿಸ್ತಾ ಇದ್ದೀನಿ. ಅವನದು ಕಬೋರ್ಡ್ ಅಂದರೆ ಅವನ ಕೆಳಗಡೆ ಇರೋದು ಅವನದು ಕಬೋರ್ಡ್ನ ನಿಂದು ನೀನು ಕ್ಲೀನ್ ಮಾಡ್ಕೋ, ನನ್ನ ಮಗಳ್ದು ಅವಳು ಕ್ಲೀನ್ ಮಾಡ್ತಾಳೆ, ನಂದು ನಾನು ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದಕ್ಕೆ ಸರಿ ಬಿಡು ನಾನೇ ಮಾಡ್ತೀನಿ ಅಂತ ನನ್ನ ಮಗ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದಾನೆ. ಸೊ ಇದನ್ನು ಎರಡು ಮೂರು ದಿನ ಅಷ್ಟೇ, ಮತ್ತೆ ಅದೇ ರಿಪೀಟ್ ಆಗುತ್ತೆ. ಮಕ್ಕಳು ನಾನೇ ಒಂದೊಂದು ಸತಿ ಎತ್ಕೊಡ್ತೀನಿ, ನಾನು ಬಂದಿಲ್ಲ ಅಂದರೆ ಅವ್ರಿಗೆ ತಾಳ್ಮೆ ಇಲ್ಲ. ಹೋಗಿ ಬಟ್ಟೆಗಳು ಯಾವ್ದು ಬೇಕೋ ಅದನ್ನು ಎಳ್ದು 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 ಇಡ್ತಾರೆ, ಈ ಥರ ಮಾಡಿ ಇಟ್ಟಿರ್ತಾರೆ. ಸೊ ನೋಡಿ ಒಂದೆಲ್ಲ ಫೋಲ್ಡ್ ಮಾಡಿ ಇಟ್ಟದ. ಇದು ನನ್ನ ಮಗಳದು ರಾಶಿ ರಾಶಿ ಕಿತ್ತಾಕಿದ್ದೀನಿ. ಅದರಲ್ಲಿ ಯಾವ್ದ್ಯಾವ್ದು ಬೇಕೋ ಅದನ್ನು ಇಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ಸೈಡ್ಗೆ ಎತ್ತಾಕಿ ಇವಾಗ ಇದನ್ನೆಲ್ಲ ಫೋಲ್ಡ್ ಮಾಡಿ ಇಡಬೇಕು. ಸೊ ಇವಾಗ ನಾನು ಮಾಡಬೇಕು, ನನ್ನ ಮಗಳಿಗೆ ಮಾಡು ಅಂದರೆ ಮಮ್ಮಿ ನನ್ನ ಕೈಗೆ ಆಗಲ್ಲ ಅಂತಾಳೆ. ಸೊ ಹಂಗಾಗಿ ಇವಾಗ ನೋಡಿ ಅದನ್ನು ಫೋಲ್ಡ್ ಮಾಡಿ ಎಲ್ಲ ಪರ್ಫೆಕ್ಟಾಗಿ ಇಟ್ಟಿದ್ದೀನಿ. ಏನು ಹೇಳ್ತಾಳೆ ನೋಡಿ ನನ್ನ ಮಗಳಿವಾಗ.
ಅಣ್ಣದು ಅದು ಮಮ್ಮಿದು.
ಸದ್ಯಕ್ಕೆ ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಫೋಲ್ಡ್ ಮಾಡಿ ಇಟ್ಟಿದ್ದೀರಾ. ಇನ್ನು ಟೂ ಡೇಸ್ ಅಷ್ಟೇ ಫ್ರೆಂಡ್ಸ್, ಮತ್ತೆ ಕಚ್ಚಾ ಪಿಚ್ಚ ಕಚ್ಚಾ ಪಿಚ್ಚ ಅಲ್ಲ ಬುಜ್ಜಿ ಮಾಡಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್.
ಮಾಡಲ್ಲ. ಇನ್ನು ಐದು ದಿನದಲ್ಲಿ ನೋಡ್ಕೊ.
ಎರಡು ವಿಡಿಯೋ ಮಾಡಿ ತಿರ್ಗಾ ಅಪ್ಲೋಡ್ ಮಾಡ್ತೀನಿ, ಎರಡು ದಿನದಲ್ಲಿ ಇದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಅವ್ರಿಗೆ.
ಬರೀ ಟೂ ಡೇಸ್ ಅಲ್ಲಿ
ಟೂ ಡೇಸ್ ಆಮೇಲೆ ಒಂದು ವಾರ, ಒಂದು ವಾರದಲ್ಲಿ ತೋರಿಸ್ತೀನಿ, ಸೆವೆನ್ ಡೇಸಲ್ಲಿ. ಫೈನಲಿ ಇವಾಗ
ಹ್ಞೂ ಸೆವೆನ್ ಡೇಸ್ ಆಗೋಯ್ತು. ಇವತ್ತು ಥರ್ಸ್ಡೇ, ಫ್ರೈಡೆ, ಸ್ಯಾಟರ್ಡೆ, ಸಂಡೇ, ಇನ್ನು ಮೂರು ದಿನ ಅಷ್ಟೇ.
ಹಾಂ ಸೆವೆನ್ ಡೇಸ್.
One two three four five.
ನೀನು ಹೆಂಗೆ ಹೇಳ್ತಾ ಇದ್ದೀಯ ಅಂದರೆ ಟೂ ಡೇಸ್ ಮಾತ್ರ ತೋರಿಸು, ಸೆವೆನ್ ಡೇಸ್ ಆದಮೇಲೆ ಮತ್ತೆ ಹಿಂಗೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀಯಾ?
ಇಲ್ಲ, ಟೂ ಡೇಸ್ ತೋರ್ಸು, ಹಂಗೆ
ಆಮೇಲೆ
ಹಂಗೆ.
ಎಲ್ಲ ಸುಳ್ಳು. ಇನ್ನು ಮೂರ್ನಾಲ್ಕು ದಿವಸದಲ್ಲಿ ತಿರ್ಗಾ ಎಲ್ಲ ಕಿತ್ತಿ ಪಕ್ಕಿ ಇಕ್ಕಿತಾರೆ.
ಇಲ್ಲ,
ಸೊ ಸದ್ಯಕ್ಕ ಮಗಳದು ಮಗಂದು ಆಯಿತು. ಇದು ನಂದು ನಂದು ನೋಡಿ ಕಚ್ಚಾ ಪಿಚ್ಚ ಅವ್ರಿಗೆ ಹೇಳ್ತೀನಿ.
ನನ್ನ ಫ್ರಾಕ್ ಎತ್ಕೊಳಕ್ಕಾಗಲ್ಲ.
ನಂದು ಏನಿಲ್ಲ, ಫೋಲ್ಡ್ ಮಾಡಿ ಮಾಡಿ ಹಂಗೆ ಬಿಸಾಕಿದ್ದೀನಿ. ಇವಾಗ ಇದನ್ನು ಇವಾಗ ಮಾಡೋಕ್ಕೆ ಟೈಮ್ ಇಲ್ಲ, ನಾಳೆ ನಂದು ನಾನು ಮಾಡ್ಕೊತೀನಿ. ಸೊ ಮತ್ತೆ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್
ಸೊ ಮತ್ತೆ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಮಕ್ಕಳನ್ನ ಟ್ಯೂಷನ್ ಬಿಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿ ನಾನು ರೆಡಿ ಆಗಿದ್ದೀನಿ, ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಸೊ ಮನೆಯಲ್ಲಿ ಸ್ವಲ್ಪ ಕ ಸಾಮಾನಿತ್ತು, ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಇವ್ರನ್ನ ಟ್ಯೂಷನ್ ಬಿಟ್ಬಿಟ್ಟು ಬಂದು ಮತ್ತೆ ಅಡುಗೆ ಮಾಡಬೇಕು. ಸೊ ಇವಾಗ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿದಿನ ನಾನೇ ಕರ್ಕೊಂಡು ಹೋಗ್ತೀನಿ. ಯಜಮಾನ್ರು ಏನಾದರೂ ಬೇಗ ಬಂದರು ಅಂದರೆ ಅವ್ರು ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ನಾನೇ ಕರ್ಕೊಂಡು ಹೋಗ್ಬೇಕು, ಮತ್ತು ನಾನೇ ಕರ್ಕೊಂಬರ್ಬೇಕು. ಎಂಟು ಗಂಟೆಗೆ ಬಿಡ್ತಾರೆ, ಸಂಜೆ ಆರು ಗಂಟೆಗೆ ಹೋದರೆ ಎಂಟು ಗಂಟೆಗೆ ಬರ್ತಾರೆ. ಸೊ ಇವಾಗ ಮಕ್ಕಳನ್ನ ಕರ್ಕೊಂಡೋಗಿ ಬೇಗ ಬೇಗ ಬಿಟ್ಬಿಟ್ಟು ಬಂದು ಮತ್ತೆ ಸೇಮ್ ಅಡುಗೆ ಮಾಡಬೇಕು. ಇವ್ರನ್ನ ಬಿಟ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಅಡುಗೆ ಮಾಡೋ ಟೈಮಲ್ಲಿ.
ಸೊ ಮಕ್ಕಳನ್ನ ಬಿಟ್ಬಿಟ್ಟು ಬಂದೆ. ಇವಾಗ ಅಡುಗೆ ಮಾಡೋಣ. ಅದಕ್ಕೂ ಮುಂಚೆ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ. ಸೊ ನಮ್ಮ ಯಜಮಾನ್ರು ಬಂದಿದ್ದಾರೆ, ಹಾಗೆ ಇವಾಗ ಬರುವಾಗ ಬೆಟ್ಟನೆಲ್ಲಿಕಾಯಿ ತಂದಿದ್ದಾರೆ. ಸೊ ಇದರಲ್ಲಿ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು, ಹಾಗಾಗಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ. ಬೆಟ್ಟನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರಿಗೆ ಮೋಷನ್ ಪ್ರಾಬ್ಲಮ್ ಇರುತ್ತೆ ಅಂದರೆ ಎಲ್ಲ ನಾವು ಹೋಗಿ ತುಂಬ ಊಟ ಮಾಡಿ ಹೊಟ್ಟೆ ಭಾರ ಅನ್ನಿಸ್ತು, ಆಗ್ತಾ ಇಲ್ಲ ಅಂದಾಗ ಈ ಥರ ಬೆಟ್ಟನೆಲ್ಲಿಕಾಯಿ ಜ್ಯೂಸನ್ನ ಮಾಡಿ ಕುಡಿದು ನೋಡಿ, ತುಂಬಾ ರಿಲೀಫ್ ಸಿಗುತ್ತೆ. ಆರಾಮಾಗಿ ಮೋಷನ್ ಎಲ್ಲ ಹೋಗಿ ಹೊಟ್ಟೆ ಎಲ್ಲ ಖಾಲಿ ಆಗುತ್ತೆ. ಖಾಲಿ ಆದಮೇಲೆ ಸ್ಟಾಪ್ ಆಯಿತು ಅಂದಮೇಲೆ ಒಂದು ಗ್ಲಾಸು ಮಜ್ಜಿಗೆ ಕುಡಿದ್ರೆ ಅಲ್ಲಿಗೆ ಹೊಟ್ಟೆಯಲ್ಲಿರೋ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ಯಾರಿಗಾದ್ರೂ ಮೋಷನ್ ಪ್ರಾಬ್ಲಮ್ ಇದ್ದರೆ ಟ್ರೈ ಮಾಡಿ ನೋಡಿ. ಏನು ಇಲ್ಲಾಂದರೆ ಪ್ರತಿದಿನ ಒಂದು ಗ್ಲಾಸ್ ಕುಡಿದ್ರೇನು ಆರೋಗ್ಯಕ್ಕೆ ಒಳ್ಳೆಯದು. ನಮ್ಗೆ ಪ್ರತಿದಿನ ಅಂತೂ ಬೆಟ್ಟನೆಲ್ಲಿಕಾಯಿ ಸಿಗಲ್ಲ, ಇವಾಗ ಸೀಸನ್ನು, ಹಂಗಾಗಿ ಎಲ್ಲ ಕಡೆ ಬೆಟ್ಟನೆಲ್ಲಿಕಾಯಿ ಸಿಗ್ತಾ ಇದೆ. ಸೀಸನ್ ಇದ್ದಾಗ ತಂದು ಉಪ್ಪಿನಕಾಯಿ, ಜ್ಯೂಸು ಮತ್ತು ಇದರಲ್ಲಿ ತುಂಬ ಸ್ವೀಟ್ಸು ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ಮಾಡ್ಕೊಂಡು ತಿನ್ಬೋದು. ಸೀಸನ್ ಟೈಮಲ್ಲಿ ತಿಂದರೆ ಇನ್ನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಬೆಟ್ಟನೆಲ್ಲಿಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಒಂದು ಸ್ವಲ್ಪ ಉಪ್ಪು ಮತ್ತು ಜೀರಿಗೆ, ಶುಂಠಿ ತಗೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಸೊ ನೋಡಿ, ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅದ್ರ ಮೇಲೆ ಇರುತ್ತಲ್ವ ಹೊಟ್ಟು, ಅದನ್ನು ಹಾಗೆ ತಿನ್ನೋಕ್ಕಾಗಲ್ಲ, ಗಂಟ್ಲಲ್ಲಿ ತೊಗಡು ತೊಗಡು ಥರ ಫೀಲ್ ಆಗುತ್ತೆ. ಸೊ ಈ ಥರ ಸೋಕ್ಸ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಜ್ಯೂಸ್ನೆಲ್ಲ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡ್ಕೊಂಡು ಕುಡಿಯೋದ್ರಿಂದ ಆರಾಮಾಗಿ ಕುಡಿಬೋದು. ಹಾಗೆ ತಿನ್ಬೇ ಹಾಗೆ ಕುಡಿಬೇಕಂದ್ರೆ ಗಂಟ್ಲಲ್ಲಿ ಸ್ವಲ್ಪ ಕರಿ ಕರಿ ಆಗುತ್ತೆ, ಕಷ್ಟ ಆಗುತ್ತೆ ಕುಡಿಯೋದಕ್ಕೆ. ಅದು ಸ್ವಲ್ಪ ತೊಗರು ಅಲ್ವಾ, ಹಾಗಾಗಿ ಹಾಗಾಗಿ ಇಲ್ಲಿ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ನೀರು ಹಾಕ್ಕೊಂಡು. ಇವಾಗ ಗ್ಲಾಸ್ಗೆ ಹಾಕ್ಕೊಂಡು ಜ್ಯೂಸ್ ರೆಡಿ ಆಗುತ್ತೆ. ತುಂಬ ಸಿಂಪಲ್ಲು, ಆದರೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನಮ್ಮ ಹೇರ್ ಹೇರ್ಗೆ ಮತ್ತು ಸ್ಕಿನ್ನಿಗೆ, ನಮ್ಮ ದೇಹಕ್ಕೆ ತುಂಬಾ ಒಳ್ಳೆ ಜ್ಯೂಸ್ ಇದು. ಖಂಡಿತ ಟ್ರೈ ಮಾಡಿ ನೋಡಿ. ಇವಾಗಂತೂ ಬೆಟ್ಟನೆಲ್ಲಿಕಾಯಿ ಸೀಸನ್ ಇದೆ, ತಂದು ಇದರಲ್ಲಿ ಜ್ಯೂಸ್ ಮಾಡ್ಬೋದು. ಮತ್ತು ಇನ್ನು ಉಪ್ಪಿನಕಾಯಿ ಹಾಕ್ತಾರೆ, ಮತ್ತು ಸ್ವೀಟ್ ಮಾಡ್ತಾರೆ, ತುಂಬ ರೆಸಿಪಿ ಮಾಡ್ತಾರೆ, ಇದರಲ್ಲಿ ಚಿತ್ರಾನ್ನ ಮಾಡ್ತಾರೆ. ಹಾಗಾಗಿ ನೀವು ತಂದು ನಿಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ಸೀಸನಲ್ಲಿ ಏನು ಸಿಗುತ್ತೋ ಅದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಇವಾಗ ನನಗೆ ಮತ್ತು ನಮ್ಮ ಯಜಮಾನ್ರಿಗೆ ಇಲ್ಲಿ ಒಂದು ಗ್ಲಾಸಿಗೆ ಹಾಕ್ಕೊತಾ ಇದ್ದೀನಿ. ನಾನು ಮತ್ತು ನಮ್ಮ ಯಜಮಾನ್ರು ಮಾತಾಡಿಕೊಂಡು ಕುಡಿದ್ರಿ, ತುಂಬ ಚೆನ್ನಾಗಿತ್ತು. ಇನ್ನೂ ಒಂದು ಗ್ಲಾಸ್ ಎಕ್ಸ್ಟ್ರಾ ಮಿಕ್ಕಿತ್ತು, ಎರಡು ಗ್ಲಾಸ್ ನಾನು ಕುಡಿದೆ, ನಮ್ಮ ಯಜಮಾನ್ರು ಒಂದು ಗ್ಲಾಸ್ ಕುಡಿದ್ರು ಅಷ್ಟೇ. ಸೊ ಟೇಸ್ಟಿಯಾಗಿತ್ತು. ನೀವು ಒಂದ್ಸತಿ ಖಂಡಿತ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಅಲ್ಲೊಂದು ಗ್ಲಾಸ್ ನಮ್ಮ ಯಜಮಾನ್ರ ಜೊತೆ ಕುಡಿದೆ, ಇನ್ನೊಂದು ಗ್ಲಾಸ್ ಇದೆ. ನಮ್ಮ ಮಕ್ಕಳು ಕೊಡೋಣ ಅಂದರೆ ಅವ್ರು ಕುಡಿಯಲ್ಲ. ಸ್ವಲ್ಪ ಜ್ಯೂಸು ಈ ಥರ ಹೆಲ್ದಿ ಜ್ಯೂಸ್ ಅಂದರೆ ಮಕ್ಕಳು ಸ್ವಲ್ಪ ದೂರನೇ ಇರ್ತಾರೆ. ಆದರೆ ನಾನು ಇದಕ್ಕೆ ಜೀರಿಗೆ ಉಪ್ಪು ಎಲ್ಲ ಹಾಕಿದ್ದೀನಲ್ಲ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ಕುಡಿಬೋದು. ಆದರೆ ನನ್ನ ಮಕ್ಕಳು ಸ್ವಲ್ಪ ಹಠ ಮಾಡ್ತಾರೆ, ಇಂಥದ್ರಲ್ಲೆಲ್ಲ ಸ್ವಲ್ಪ ದೂರ ಇರ್ತಾರೆ. ಆದ್ರೇನು ನಾನು ಒಂದು ಟೀ ಗ್ಲಾಸ್ ಅಷ್ಟು ಕುಡಿಸಿದ್ದೀನಿ ಕುಡೀರಿ ಅಂತ. ಇನ್ನು ಮಿಕ್ಕಿದ್ದನ್ನು ನಾನೇ ಕುಡ್ಕೊತಾ ಇದ್ದೀನಿ. ಇದಂತೂ ಹೇರ್ಗಂತೂ ಹೇಳಿ ಮಾಡಿಸಿದ್ದು. ಇನ್ನೂ ಸ್ವಲ್ಪ ಬೆಟ್ಟನೆಲ್ಲಿಕಾಯಿ ಎತ್ತಿಟ್ಕೊಂಡಿದ್ದೀನಿ ಹೇರ್ಗೆ, ಅಂದರೆ ಹೇರ್ ಆಯಿಲು ಮಾಡ್ಕೊಬೇಕು, ಆವಾಗ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಇನ್ನೂ ಸ್ವಲ್ಪ ಎಣ್ಣೆ ಇದೆ, ನಾನು ಹೋಮ್ ರೆಮಿಡಿ ಆಯಿಲ್ ಮಾಡ್ಕೊಂಡಿರೋದು, ಅದು ಖಾಲಿ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಸೊ ಹಾಗೆ ಇವಾಗ ಅಡುಗೆ ಮಾಡ್ಕೊತಾ ಇದ್ದೀನಿ. ಇವತ್ತು ಅಡುಗೆ ಬಂದು ಮಸ್ಸೊಪ್ಪು ಸಾರು ಮತ್ತು ಅನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಜ್ಯೂಸ್ ಮಾಡ್ತಾ ಅಡುಗೆ ಎಲ್ಲ ಮಾಡಿಕೊಂಡೆ. ಆ ರೆಸಿಪಿ ಏನು ಶೇರ್ ಮಾಡ್ಕೊತಾ ಇಲ್ಲ, ಮಸ್ಸೊಪ್ಪು ಸಾರು ತುಂಬ ಸತಿ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಏನು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ. ನೋಡಿ, ಮಸ್ಸೊಪ್ಪು ಸಾರು ಮಾಡಿಕೊಂಡು ಪಾಲಕ್ಕಿತ್ತು, ಪಾಲಕ್ ಸೊಪ್ಪಲ್ಲಿ ಮಸ್ಸೊಪ್ಪು ಸಾರು ಮಾಡಿಕೊಂಡೆ. ಮತ್ತು ಬಿಸಿ ಬಿಸಿ ಅನ್ನ ಮಾಡಿಕೊಂಡೆ. ಮುದ್ದೆ ಮಾಡೋಣ ಅಂತ ಕೇಳಿದೆ ಯಜಮಾನ್ರಿಗೆ, ಬೇಡ ಅಂದರು. ಸೊ ಹಾಗಾಗಿ ಇವೆರಡು ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಸೊ ಹಾಗೆ ನೋಡಿ, ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ, ಬಾಯ್ ಹೇಳ್ಬಿಟ್ಟು ಮತ್ತೆ ಬಂದು ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದನ್ನು ತೋರಿಸ್ತಾ ಇದ್ದೀನಿ. ಸೊ ನೈಟ್ ಹೊತ್ತು ಆದಷ್ಟು ಕಿಚನ್ ಕ್ಲೀನ್ ಮಾಡಿ ಮಲ್ಕೊಳ್ಳಿ. Okay, bye.